ಇವತ್ತೇನು 17ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಮಾಜಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಇವತ್ತು ಕುಮಾರಸ್ವಾಮಿರವರು ಶ್ರೀ ಕ್ಷೇತ್ರ ಪಟ್ನಾಯಕ್ನಲ್ಲಿ ಮಠಕ್ಕೆ ಭೇಟಿ ನೀಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಸಿರಾ ನಗರಕ್ಕೂ ಕೂಡ ಇವತ್ತು ಆಗಮಿಸೋದ್ರಿಂದ ಆ ಸಿರಾ ನಗರದ IB ಸರ್ಕಲ್ನಲ್ಲಿ ಇವತ್ತು ಅವರಿಗೆ ಅದ್ಧೂರಿಯಾದಂಥ ಸ್ವಾಗತವನ್ನು ಕೋರಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ನಮ್ಮ ಎರಡೂ ಪಕ್ಷದ ಇವತ್ತೆಲ್ಲ ಮುಖಂಡರುಗಳು ಕೂಡ ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು ಹಾಗೂ ಕುಮಾರಣ್ಣನ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಶ್ರೀ ಕ್ಷೇತ್ರ ಪಟ್ನಾಯಕನಹಳ್ಳಿ ಮಠಕ್ಕೆ ಇವತ್ತು ಅವರು ತೆರಳೋದ್ರಿಂದ ಅಲ್ಲೂ ಕೂಡ ಪರಮ ಪೂಜ್ಯ ಸ್ವಾಮೀಜಿಯವರ ಇವತ್ತೇನು ಆಶೀರ್ವಾದವನ್ನು ಪಡೆದುಕೊಂಡು ಮತ್ತೆ ಅವರು ತುಮಕೂರು ನಗರಕ್ಕೆ ಇವತ್ತು ಅವ್ರು ವಾಪಸ್ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ಇವತ್ತು ಏನು ನಮ್ಮ ಪ್ರಪ್ರಥಮವಾಗಿ ಈ ಸಿರಾ ನಗರಕ್ಕೆ ಅವ್ರು ಆಗಮಿಸ್ತಕ್ಕಂಥ ಒಂದು ಉದ್ದೇಶ ಇರೋದ್ರಿಂದ ಈ ಒಂದು ಅವರ ಬರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವೆರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ವಿಶೇಷವಾಗಿ ಆಚರಿಸಬೇಕು. ಆ ನಿಟ್ಟಿನಲ್ಲಿ ಇಡೀ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಈಗಾಗಲೇ ಪೂರ್ವಭಾವಿಯನ್ನು ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಅವರ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲ್ಲೂಕಿನ ಎಲ್ಲ ಮತದಾರ ಬಂಧುಗಳು, ಕಾರ್ಯಕರ್ತರುಗಳು, ಮುಖಂಡರುಗಳು ಇವತ್ತು ಆಗಮಿಸಬೇಕು. ಆ ಮುಖಾಂತರ ಒಂದು ಯಶಸ್ವಿ ಆಗ್ತಕ್ಕಂಥ ಈ ಒಂದು ಅವರ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೋರ್ತಾ, ಮತ್ತು ವಿಶೇಷವಾಗಿ ಈಗಾಗಲೇ ಕೂಡ ನಮ್ಮ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶ ವ್ಯಾಪಕವಾಗಿ ಇವತ್ತು ಬೆಳೀತಾ ಐತಿ. ಅಂಥ ವ್ಯಾಪಕವಾಗಿ ಬೆಳೀತಾ ಇರ್ತಕ್ಕಂಥ ಪ್ರದೇಶಕ್ಕೆ ಇವತ್ತು ಕುಮಾರಸ್ವಾಮಿರವರು ಕೂಡ ಇವತ್ತು ಈ ದೇಶದ ಇವತ್ತೊಂದು ಬೃಹತ್ ಕೈಗಾರಿಕಾ ಸಚಿವರಾಗಿ ಇವತ್ತು ಅವರ ಪ್ರಮಾಣ ವಚನವನ್ನು ಇವತ್ತು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅವರು ಕೂಡ ಈ ಒಂದು ಸಿರಾ ತಾಲೂಕಿಗೆ ಅತ್ಯಗತ್ಯವಾಗಿ ಬೇಕಾಗ್ತಕ್ಕಂಥ ಹಲವಾರು ಇವತ್ತು ಮೂಲಭೂತ ಸೌಕರ್ಯಗಳು ಮತ್ತು ಇಲ್ಲಿ ಏನು ಈ ತಾಲೂಕಿನಲ್ಲಿರ್ತಕ್ಕಂಥ ಹಲವಾರು ನಮ್ಮ ನಿರುದ್ಯೋಗಿ ಯುವಕರುಗಳಿಗೆ ಉದ್ಯೋಗವನ್ನು ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿರೋದ್ರಿಂದ ಮತ್ತು ವಿಶೇಷವಾಗಿ ಈಗಾಗಲೇ ಈ ಒಂದು ಪ್ರದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಕೈಗಾರಿಕಾ ಪ್ರದೇಶದಲ್ಲಿ ಬಹುಸಂಖ್ಯಾತವಾಗಿ ಇಲ್ಲಿರ್ತಕ್ಕಂಥ ನಮ್ಮ ಏನು ಈ ಪ್ರದೇಶದ ರೈತರ ಮಕ್ಕಳಿಗೆ ಉದ್ಯೋಗವನ್ನು ಒದಗಿಸ್ತಕ್ಕಂಥ ಒಂದು ಒತ್ತಡವನ್ನು ಮಾನ್ಯ ನಾವು ಕುಮಾರಸ್ವಾಮಿರವರಿಗೆ ಇವತ್ತು ಹೇಳ್ಬೇಕಾಗ್ತತೆ. ಆ ನಿಟ್ಟಿನಲ್ಲಿ ಇಲ್ಲಿ ಏನು ನಿರುದ್ಯೋಗಿ ಆಗಿರ್ತಕ್ಕಂಥ ಎಲ್ಲ ನಮ್ಮ ಈ ಒಂದು ತಾಲೂಕಿನ ನಮ್ಮ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗಾವಕಾಶವನ್ನು ಕೊಡ್ತಕ್ಕಂಥ ಒಂದು ಒತ್ತಡವನ್ನು ಅವರಿಗೆ ಅವ್ರ ಮುಖಾಂತರ ಹೇಳೋದ್ರ ಮುಖಾಂತರ ಒಂದು ವಿಶೇಷವಾಗಿ ಸುಮಾರು ಒಂದು 75% ಇವತ್ತು ಅವ್ರಿಗೇನು ಉದ್ಯೋಗವನ್ನು ಮೀಸಲಿಡಬೇಕು. ಇನ್ನು 25%ನ್ನು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅನ್ಯ ರಾಜ್ಯಗಳಿಂದ ಅವ್ರೇನು ಕೆಲವು ಕುಶಲಕರ್ಮಿಗಳು ಇವತ್ತು ಅವಶ್ಯಕತೆ ಇರ್ತೈತೆ, ಅಂಥವ್ರು ನಮ್ಮ ರಾಜ್ಯದಲ್ಲಿ ಸಿಗದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಬೇರೆ ಅನ್ಯ ರಾಜ್ಯಗಳಿಂದ ಬೇಕಾದ್ರೆ ಅವ್ರು ಕರ್ತರ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕಾಗ್ತೈತೆ. ಆ ನಿಟ್ಟಿನಲ್ಲಿ ಇದು ಕೂಡ ನಮ್ಮೆಲ್ರಿಗೂ ಕೂಡ ಈ ತಾಲೂಕಿನ ಜನರಿಗೆ ಇದೊಂದು ರೀತಿ ನಿಜಕ್ಕೂ ಕೂಡ ಒಂದು ರೀತಿ ಶಕ್ತಿ ಬರ್ತಕ್ಕಂಥ ವಾತಾವರಣ. ಯಾಕೆಂದರೆ ಈ ಪ್ರದೇಶ ಇವತ್ತು ಬಯಲುಸೀಮೆಯಿಂದ ಕೂಡಿರ್ತಕ್ಕಂಥ ಪ್ರದೇಶ. ಇಲ್ಲಿ ಇವತ್ತು ಉದ್ಯೋಗಾವಕಾಶಗಳು ಹೆಚ್ಚು ಹೆಚ್ಚು ಆಗಬೇಕಾಗ್ತತೆ. ಸಾಕಷ್ಟು ಜನ ನಿರುದ್ಯೋಗಿ ಯುವಕರು ಇವತ್ತು ಕೆಲಸನ ಇಲ್ಲದಂತಹ ಸ್ಥಿತಿನಲ್ಲಿ ಇವತ್ತು ದೂರದ ಪಟ್ಟಣ ಪ್ರದೇಶಗಳಿಗೆ ಇವತ್ತು ಹೋಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲೇ ಕೂಡ ಅವರಿಗೆ ಉದ್ಯೋಗಾವಕಾಶವನ್ನು ಒದಗಿಸ್ತಕ್ಕಂಥ ಮಹತ್ ಕಾರ್ಯಕ್ಕೆ ನಮ್ಮ ಕುಮಾರಣ್ಣರವ್ರನ್ನ ನಾವೆಲ್ಲರೂ ಕೂಡ ಒತ್ತಡ ಆಗ್ತಕ್ಕಂಥ ಒಂದು ವಿಶೇಷವಾಗ್ತಕ್ಕಂಥ ಈ ಸಂದರ್ಭದಲ್ಲಿ ತಾಲೂಕಿನ ನಮ್ಮ ಎಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು ಇವತ್ತು ವಿಶೇಷವಾಗಿ ಆ ಸಂದರ್ಭದಲ್ಲಿ ಹಾಜರಿರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಾ, ಮತ್ತು ಈಗಾಗಲೇ ಅವರು ಏನು ಆ ತುಮಕೂರಿನಿಂದ ಬರ್ತಕ್ಕಂಥ ಮಾರ್ಗದಲ್ಲಿ ಕೂಡ ಇವತ್ತು ಕಳ್ಳಂಬೆಳ್ಳ ಒಂದು ಟೋಲ್ ಗೇಟಲ್ಲಿ ನಾವೆಲ್ಲರೂ ಕೂಡ ಅಲ್ಲೂ ಕೂಡ ಒಂದು ಅವರಿಗೆ ಸ್ವಾಗತವನ್ನು ಕೋರ್ತಕ್ಕಂಥ ಒಂದು ವಿಶೇಷವಾಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಅಲ್ಲಿ ಮಾಡಿದ್ದೀವಿ. ಅಲ್ಲಿ ಅದನ್ನು ಮುಗಿಸ್ಕೊಂಡು ತದನಂತರ ನಾವು ಇಲ್ಲಿ ಸಿರಾನಗರದ IB ಸರ್ಕಲ್ನಲ್ಲಿ ಇವತ್ತು ತಾಲೂಕಿನ ಎಲ್ಲ ಇವತ್ತು ಮುಖಂಡರೊಂದಿಗೆ ಈ ಒಂದು ಅವರ ಒಂದು ಅಭೂತಪೂರ್ವವಾಗ್ತಕ್ಕಂಥ ಸ್ವಾಗತವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ನಮ್ಮ ಸನ್ಮಿತ್ರರು ಕೂಡ ತಾವೆಲ್ಲರೂ ಕೂಡ ಹಾಜರಿದ್ದು ಈ ಒಂದು ವಿಶೇಷ ಸಂದರ್ಭವನ್ನು ಯಶಸ್ವಿಗೊಳಿಸ್ತಕ್ಕಂಥ ಮಹತ್ ಕಾರ್ಯದಲ್ಲಿ ತಮ್ಮ ಪಾತ್ರನೂ ಕೂಡ ವಿಶೇಷವಾಗಿದೆ ಎಂಬ ಒಂದು ಅಭಿಪ್ರಾಯವನ್ನು ಇವತ್ತೆಲ್ಲರಿಗೂ ಕೂಡ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷವಾಗಿ ಇವತ್ತೇನು 17ನೇ ತಾರೀಕು ಕುಮಾರಣ್ಣರ ಕಾರ್ಯಕ್ರಮ ಆದ ನಂತರ ಮತ್ತು 18ನೇ ತಾರೀಕು ನಮ್ಮ ಏನು ಈ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆದ್ದಿರ್ತಕ್ಕಂಥ ನೂತನ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕಾರಜೋಳರವರು ಕೂಡ ಈ ತಾಲೂಕಿಗೆ ಆಗಮಿಸಿರೋದ್ರಿಂದ 18ನೇ ತಾರೀಕು ಕೂಡ ನಮ್ಮ ಎರಡೂ ಮಿತ್ರ ಪಕ್ಷಗಳು ಕೂಡ ವಿಶೇಷವಾಗಿ ಅವರನ್ನು ಸ್ವಾಗತವನ್ನು ಮಾಡೋದ್ರ ಜೊತೆಗೆ ಅವರೂ ಕೂಡ ಒಂದು ಈ ತಾಲೂಕಿನ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಅವರು ಕೂಡ ಒಂದು ಶಕ್ತಿಯನ್ನು ಕೊಡಬೇಕಾಗ್ತೈತೆ. ಆ ಮುಖಾಂತರ ಈ ತಾಲೂಕಿನ ಎಲ್ಲ ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳು ಅವರಿಗೆ ಅಭೂತಪೂರ್ವವಾಗ್ತಕ್ಕಂಥ ಸ್ವಾಗತವನ್ನು ತಾವು ಪ್ಲೇಸಲ್ಲಿ ಆ ಸಿರಾನಗರದಲ್ಲಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಈಗಾಗಲೇ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಎರಡೂ ಪಕ್ಷದ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಕೂಡ ಹಾಜರಿರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಿದ್ದೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.